ಆ, ಈಗ ತಾನೇ elumale ನೋಡ್ಕೊಂಬಂದ್ವಿ ಫಸ್ಟ್ ಡೇ ಫಸ್ಟ್ ಶೋನ. ಭಾಳ ಚೆನ್ನಾಗಿ ಬಂದಿದೆ ಸಿನಿಮಾ. ಈ ಥರ ಒಂದು ಲವ್ ಸ್ಟೋರಿ ಬಂದು ಬಹಳ ವರ್ಷಗಳಾಗಿದೆ ಕನ್ನಡ ಇಂಡಸ್ಟ್ರಿಯಲ್ಲಿ. raana ಅವರು ಪಟ್ಟಿರೋ ಕಷ್ಟ ಸ್ಕ್ರೀನ್ ಮೇಲೆ ಎದ್ದು ಕಾಣಿಸುತ್ತೆ. ಆ್ಯಂಡ್ ಬಹಳ ಒಳ್ಳೆ ನಟನೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ, ಪ್ರಿಯಾಂಕಾ ಅವರು ಹೊಸಬ್ರಾಗಿದ್ರು ತುಂಬ ಎಕ್ಸ್ಪೀರಿಯನ್ಸ್ಡ್ ಆ್ಯಕ್ಟ್ರೆಸ್ ಥರ ಫೀಲ್ ಆಗುತ್ತೆ. ಸೊ ಪ್ರಿಯಾಂಕಾ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಪುನೀತ್ ರಂಗಸ್ವಾಮಿ ಅವರಿಗೆ ಬಿಗ್ ಕಂಗ್ರ್ಯಾಚುಲೇಷನ್ಸ್. ಕನ್ನಡ ಇಂಡಸ್ಟ್ರಿ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ. ಆ್ಯಂಡ್ ತರುಣ್ ಅಣ್ಣಂಗೆ ಈ ಥರ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಕ್ಕೆ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತೀನಿ. ಆ, ಕನ್ನಡ ಇಂಡಸ್ಟ್ರಿಯಲ್ಲಿ ಮತ್ತೆ ಈ ಥರ ಸಿನಿಮಾ ಜಾಸ್ತಿ ಬರಬೇಕಂತ ಕೇಳ್ಕೊತೀನಿ. ಸೊ ಎಲ್ಲರೂ ಬಂದು ಥಿಯೇಟ್ರಲ್ಲಿ ಕನ್ನಡ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.
ಸರ್, ಯಾವ ಸೀನ್ ತುಂಬಾ ನಿಮ್ಗೆ ಕನೆಕ್ಟ್ ಆಗ್ಬಿಡ್ತು ಸರ್?
ಸರ್, ಇಡೀ ಸಿನಿಮಾ ಕನೆಕ್ಟ್ ಆಯಿತು ನನಗೆ. ಅವರು ಅವರಿಬ್ಬರು ಪಡೋ ಕಷ್ಟ ಇದೆಯಲ್ಲ, ಪ್ರೀ ಅವ್ರ ಪ್ರೀತಿ ಪಡೆಯೋಕ್ಕೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಂಡ್ ಸಿಚುವೇಶನ್ಸು, ಟ್ವಿಸ್ಟ್ಸು ಎಲ್ಲ ತುಂಬ ಚೆನ್ನಾಗಿದೆ ಸಿನಿಮಾಲಿ. ಸೊ ಎಲ್ಲರೂ ಬಂದು ಥಿಯೇಟರ್, ಮತ್ತೆ ಹೇಳ್ತಾ ಇದ್ದೀನಿ, ಥಿಯೇಟ್ರಲ್ಲೇ ಸಿನಿಮಾ ನೋಡಿ ಅಂತ ಹೇಳ್ತಾ ಇದ್ದೀನಿ.
ಅಂಡ್ ನಿಮ್ ಸಿನಿಮಾ ರಿಲೀಸ್ ಇದೆ, ಆ ಟೆನ್ಷನ್ ಇದೆ ಸಿಕ್ಕಾಪಟ್ಟೆ.
ಹೌದು ಸರ್, ಈ ಥರ ಒಳ್ಳೆ ಸಿನಿಮಾಗಳು ಬರ್ತಾ ಇದ್ರೆ ಟೆನ್ಷನ್ ಏನಾಗಿರುತ್ತೆ ಹೇಳಿ?
ಸೊ ಅದ್ರ ಮಧ್ಯೆನೋ ಅದ್ರ ಮಧ್ಯೆನೋ ಸಿನಿಮಾ ನೋಡೋದು,
ಸೊ ಈ ಥರ ಒಂದು ಒಳ್ಳೆ ಸಿನಿಮಾ ಬಂದಾಗ ಜನಕ್ಕೂ ಜನ ಜನ ನೋಡ್ತಿದ್ದಾರೆ ಅಂತ ನಮಗೂ ಗೊತ್ತೀಗ. ಸೊ ನಾವು ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದೀವಿ. ಸೆಪ್ಟೆಂಬರ್ ಹನ್ನೆರಡಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತದೆ, ಮುಂದಿನ ವಾರ ರಿಲೀಸ್ ಆಗ್ತದೆ. ಸೊ ಮತ್ತೆ
ಅವ ಅದಕ್ಕೆ raana ಅವರೆಲ್ಲ ಕರ್ಸ್ತಿದ್ದೀರಾ ಹೇಗೆ?
ಕರೆಸ್ತಾ ಇಲ್ಲ, ಅವ್ರು ನಮ್ಮ ಫ್ರೆಂಡ್ಸ್. ಸೊ ಅವರು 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 ಸಪೋರ್ಟಾಗಿ ಇದ್ದೇ ಇರ್ತಾರೆ ಅಂತ ಅನ್ಕೋತೀನಿ. ಬಟ್ ಬರ್ತಾರೆ, ಅಫ್ಕೋರ್ಸ್ ಇದೆಲ್ಲ ಬರ್ತಾರೆ. ಸೊ ಸೆಪ್ಟೆಂಬರ್ ಹನ್ನೆರಡು ಸನ್ ಆಫ್ ಮುತ್ತಣ್ಣನವ್ರು ರಿಲೀಸ್ ಆಗ್ತದೆ. ಮತ್ತೆ ಥಿಯೇಟ್ರಲ್ಲಿ ಸಿಗ್ತೀನಿ ನಮಗೆಲ್ಲ.
Thank you.
Right, thank you, thank.